ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಕೋಟೆಕಾರು ಗ್ರಾಮದ ಬೀರಿ ಜಂಕ್ಷನ್ನಲ್ಲಿ ನಿರ್ಮಾಣಗೊಂಡ ಕೆ. ಸುಬ್ಬಣ್ಣಯ್ಯ ಸ್ಮಾರಕ ಕೋಟೆಕಾರು ಸಹಕಾರ ಸೌಧ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ಸಹಕಾರ ರತ್ನ doctor M N Rajendra Kumar K Subbannaiah ಸ್ಮಾರಕ ಕೋಟೆಕಾರು ಸಹಕಾರ ಸೌಧವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೃಷಿಕರಿಗೆ ಪ್ರೋತ್ಸಾಹ ನೀಡಿ ಸಮಾಜಮುಖಿ ಕೆಲಸ ಮಾಡುವ ಮೂಲಕ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಪ್ರಸಿದ್ಧಿ ಗಳಿಸಿದೆ. ಪ್ರಸಕ್ತ ಏಳು ಶಾಖೆಗಳನ್ನು ಹೊಂದಿದ್ದು ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ಸಾಲ ನೀಡಿ ಎರಡು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿಗಳ ಸಾಲು ಬಂಡವಾಳ ಹೊಂದಿ ಷೇರುದಾರರಿಗೆ ಇಪ್ಪತ್ತೈದನೇ ಡಿವಿಡೆಂಡ್ ನೀಡುವ ಮೂಲಕ ಸಹಕಾರ ಸಂಘ ಯಶಸ್ಸು ಸಾಧಿಸಿದೆ. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಉತ್ತಮ ಕೆಲಸ ಮಾಡುವ ಮೂಲಕ ದೇಶಕ್ಕೆ ಮಾದರಿ ಎಂದು ತೋರಿಸಿಕೊಟ್ಟಿರುವ ಸಂಘಗಳಲ್ಲಿ ಕೋಟೆಕಾರು ಸೇವಾ ವ್ಯವಸಾಯ ಸಹಕಾರಿ ಸಂಘವೂ ಒಂದು ಎಂದು ಹೇಳಿದರು. ಸಂಘಗಳಲ್ಲಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಗ್ರಾಹಕರಿಗೆ ವಿಶ್ವಾಸಭರಿತವಾದ ಸೇವೆಯನ್ನು ಯಾವುದೇ ಕುಂದುಕೊರತೆಗಳು ಬಾರದ ರೀತಿಯಲ್ಲಿ ನೀಡುತ್ತಿದೆ. ಎಲ್ಲರಿಗೂ ಪ್ರೇರಣೆಯಾಗುವ ರೀತಿಯಲ್ಲಿ ಸಹಕಾರಿ ಸಂಘ ಸೇವೆಗೈದು ಅದ್ವಿತೀಯ ಸಾಧನೆ ಮಾಡಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕೋಟೆಕಾರು ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಸ್ವಾಗತಿಸಿ ಮಾತನಾಡಿ, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಹದಿನಾಲ್ಕು ಗ್ರಾಮಗಳಲ್ಲಿ ಏಳು ಶಾಖೆಗಳನ್ನು ಹೊಂದಿದೆ. ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವ ಈ ಸಂಘ ಅಡಿಕೆ ಬೆಳೆಗಾರರಿಗೆ ಭತ್ತದ ಕೃಷಿಗೆ ನೆರವು ನೀಡಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಳ್ ಅವರು ಬ್ಯಾಂಕ್ ನಡೆದು ಬಂದ ದಾರಿ ಹಾಗೂ ಸಾಧನೆಗಳ ಬಗ್ಗೆ ವಿವರಿಸಿದರು. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ನಾಮಫಲಕ ಅನಾವರಣ ಮಾಡಿದರು. ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ ದೀಪ ಪ್ರಜ್ವಲನೆ ಮಾಡಿದರು. ಈ ಸಂದರ್ಭದಲ್ಲಿ ಸಹಕಾರ ರತ್ನ doctor M N Rajendra Kumar, engineer Santosh Kumar Shetty, ಗುತ್ತಿಗೆದಾರ ಪುರುಷೋತ್ತಮ ಶೆಟ್ಟಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೆ ಸುಬ್ಬಣ್ಣಯ್ಯ ಅವರ ಕುಟುಂಬದ ಸದಸ್ಯ ಗಣೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್, ಅಧ್ಯಕ್ಷ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಗಾರು ಗುತ್ತು ಹಾಗೂ ಉಪಾಧ್ಯಕ್ಷ ಅಬುಸಾಲಿ ಕಿನ್ಯಾ ಅವರನ್ನ ಸನ್ಮಾನಿಸಲಾಯಿತು.
ರೀತಿಯ ಸಂಸ್ಥೆಗಳು ನಮ್ಮ ಕ್ಷೇತ್ರದಲ್ಲಿ ಇದೆ ಅನ್ನುವಂಥದ್ದೇ ನಮಗೆ ಹೆಮ್ಮೆ ಕೊಡುವಂಥ ಸಂಗತಿ. ಯಾಕೆಂದ್ರೆ ಅವರ ಕೆಲಸದ ಆಧಾರದಲ್ಲಿ, ಅವರ ಸಾಧನೆ ಆಧಾರದಲ್ಲಿ ನಾವು ಒಂದಷ್ಟು ಅದನ್ನು ಹೇಳಿಕೊಳ್ಳಲಿಕ್ಕೆ ಒಂದಷ್ಟು ವಿಷಯಗಳು ಸಿಗ್ತದೆ. ಆ ರೀತಿಯಾದಂಥ ಒಂದು ಸಂಸ್ಥೆ ಕೋಟೆಕಾರನ ಈ ವ್ಯವಸಾಯ ಸೇವಾ ಸಹಕಾರಿ ಸಂಘ. ಎರಡು ಕಾರಣಗಳಿಗೆ ನನಗೆ ಈ ಸಹಕಾರ ಸಂಘ ಮತ್ತು ಈ ಕೋಟೆಕಾರನ ಪರಿಸರದಲ್ಲಿ ಇಷ್ಟೊಂದು ಒಳ್ಳೆಯ ಸಾಧನೆಯನ್ನ, ಸಹಕಾರಿ ತತ್ವಗಳನ್ನು ಅಳವಡಿಸಿಕೊಂಡು ಸಹಕಾರಿ ತತ್ವದ ಮೂಲ ಉದ್ದೇಶಗಳೇನಿದೆಯೋ ಅದನ್ನು ಸಾರ್ಥಕ ಮಾಡಿಕೊಂಡು ಕೆಲಸ ಮಾಡ್ತಿರುವಂಥ ಈ ಸಂಸ್ಥೆಯ ಮೇಲೆ ಖುಷಿ. ಒಂದು, ನಾನು ನನ್ನ ತಾಯಿ ಮನೆ ತಲಪಾಡಿ, ಆ ಕಾರಣಕ್ಕೆ ನಾನು ಚಿಕ್ಕಂದಿನಿಂದಲೇ ಬಸ್ನಲ್ಲಿ ಸ್ಕೂಲ್ಗೆ ಯಾವತ್ತಾದರೂ ರಜೆಯಲ್ಲಿ ಬಂದು ಹೋಗ್ತಾ.
ಇಪ್ಪತ್ತೈದು ಶೇಕಡ ಡಿವಿಡೆಂಟ್ ಕೊಡುವಂಥ ಒಂದು ಅತ್ಯಂತ ಶ್ರೇಷ್ಠವಾದಂಥ ಸಹಕಾರಿ ಸಂಸ್ಥೆ ನಮ್ಮ ಕೋಟೆಕಾರು ವ್ಯವಸಾಯ ಸಹಕಾರಿ ಬ್ಯಾಂಕ್ ಅಂತ ಸಂಘ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ಮೂವತ್ತು ಸೆಂಟ್ಸ್ ಮೂವತ್ತೆಂಟು ಸೆಂಟ್ಸ್ ಜಾಗದಲ್ಲಿ ನನಗೆ ನೆನಪಿದೆ, ಯು ಟಿ ಫರೀದ್ರವರು ಇಲ್ಲಿಯ ಶಾಸಕರಾಗಿದ್ದಾಗ ಇಲ್ಲಿ ಒಂದು ಹಂಚಿನ ಕಟ್ಟಡ ಇತ್ತು. ಅದರಲ್ಲಿ ನಾವು ಬಂದು ಕೆಲವು ಸಮಯ ಮೀಟಿಂಗನ್ನು ಮಾಡ್ತಿದ್ದದ್ದು ಕೂಡ ನಾನು ನೆನಪಿಸ್ಕೊಳ್ತಾ ಇದ್ದೇನೆ. ಇವತ್ತು ಅವರ ಮಗ ಈ ಕ್ಷೇತ್ರದ.